Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನಾವು ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ನಾನು. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ. ಹಾಗೆ ಇವತ್ತು ನಮ್ಮ ಮನೇಲಿ ಚಿನ್ನುಗೆ ನಾನು ಕೃಷ್ಣನ ಅಲಂಕಾರ ಮಾಡ್ತಿದ್ದೀನಿ. ಸೊ ಅದರಿಂದಾಗಿ ನಾನು ಕೂಡ ಯಶೋದೆ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಮನೇಲಿ ಬೆಳಗ್ಗೆಯಿಂದ ಕೃಷ್ಣ ಜನ್ಮಾಷ್ಟಮಿನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ತಿಳಿಸಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಹಾಗೆ ನಾನು ನಮ್ಮ ಚಿನ್ನುಗೆ ಕೃಷ್ಣನ ಅಲಂಕಾರ ಮಾಡೋದಕ್ಕೆ ಬೇಕಾಗಿರುವಂಥ ಕೃಷ್ಣ ಪೇಟನ ರೆಡಿ ಮಾಡ್ಕೊಳ್ತಿದ್ದೀನಿ. ನನ್ನ ಹತ್ರ ಇರುವಂಥ ದುಪ್ಪಟ್ಟನ ಯೂಸ್ ಮಾಡಿಕೊಂಡು ಹಾಗೆ ಹೇರ್ ಆ್ಯಕ್ಸಸರೀಸ್ನ ಯೂಸ್ ಮಾಡಿ ಈ ರೀತಿ ಪೇಟನ ರೆಡಿ ಮಾಡ್ಕೊಳ್ತಿದ್ದೀನಿ. ತುಂಬಾ ಖುಷಿ ನನಗೆ ಈ ಥರದ್ದೆಲ್ಲನೂ ಮಾಡೋದಕ್ಕೆ ಅಂತಂದರೆ. ನಾನು ಆದಷ್ಟು ಔಟ್ಸೈಡಿಂದ ಕಾಸ್ಟ್ಯೂಮ್ನ ತರಿಸಿ ನನ್ನ ಮಗನಿಗೆ ರೆಡಿ ಮಾಡೋದು ತುಂಬಾ ಕಡಿಮೆ. ನಾನು ಯಾವ ಅವನಿಗೆ ಯಾವುದೇ ರೀತಿ ಡ್ರೆಸ್ ಹಾಕ್ಸಿದ್ರು ಆ ಕಾಸ್ಟ್ಯೂಮ್ನ ನಾನೇ ರೆಡಿ ಮಾಡಿ ಮಾಡೋದಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಪೇಟ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸಂಜು ಕೂಡ ಪೇಟ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಚಿನ್ನು ಕೂಡ ಪೇಟ ನೋಡ್ಬಿಟ್ಟು ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಹೇಗೆ ಬಂದಿದೆ ಅನ್ನೋದನ್ನು ತಿಳಿಸಿ, ಓಕೆ? ನಾವೇ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿಕೊಂಡು ಮಾಡಿದ್ರೆ ಮಕ್ಳಿಗೆ ಅಲಂಕಾರನ ಇನ್ನೂ ನಮಗೆ ಏನೋ ಒಂಥರ ತುಂಬ ಖುಷಿ ಆಗುತ್ತೆ. ಔಟ್ಸೈಡಿಂದ ತಂದು ಮಾಡೋದ್ರಲ್ಲಿ ಏನೋ ಅಷ್ಟು ಮಜಾ ಇರಲ್ಲ ಅಲ್ವಾ? ಆದಷ್ಟು ನೀವು ಕೂಡ ನಿಮ್ಮ ಮಕ್ಕಳಿಗೆ ಮನೇಲೇ ಈ ರೀತಿ ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನಮ್ಮ ಮನೇಲಿ ನಾವು ಕೃಷ್ಣ ಜನ್ಮಾಷ್ಟಮಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರಿಗೆ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿನ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಬೌಲ ಅವಲಕ್ಕಿ, ಗಟ್ಟಿ ಅವಲಕ್ಕಿನ ಈ ರೀತಿ ಮೂರಿಂದ ನಾಲ್ಕು ಬಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀರೆಲ್ಲನೂ ತೆಗೆದು ಹಾಗೆ ಒಂದು ಫೈವ್ ಮಿನಿಟ್ಸ್ ಪ್ಲೇಟ್ ಕ್ಲೋಸ್ ಮಾಡಿ ಇಡೋಣ. ಈಗ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮ್, ದ್ರಾಕ್ಷಿ ಹಾಗೆ ಗೋಡಂಬಿನ ತೊಗೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಿಹಿ ಅವಲಕ್ಕಿ ಕೃಷ್ಣನಿಗೆ ತುಂಬ ಇಷ್ಟವಾದ ನೈವೇದ್ಯ ಅಂತ ಹೇಳ್ತಾರೆ. ಹಾಗೆ ತುಂಬ ಬೇಗನೆ ಆಗಿಬಿಡುತ್ತೆ, ತುಂಬ ಲೇಟ್ ಆಗಲ್ಲ. ಸೊ ಅದರಿಂದಾಗಿ ಇದನ್ನೇ ಬೇಗ ಆಗುತ್ತಲ್ಲ ಅಂತ ಹೇಳಿ ಬೇಗ ಮಾಡ್ಕೊಳ್ತಿದ್ದೀನಿ. ಹಾಗೆ ಅವಲಕ್ಕಿಗೆ ಸೊ ಒಂದು ಕಪ್ ಅವಲಕ್ಕಿಗೆ ಕಾಲು ಕಪ್ಪಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಈ ಬೆಲ್ಲನ ಹಾಕಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಬೆಲ್ಲನ ಮೆಲ್ಟ್ ಮಾಡ್ಕೊಳ್ಳೋಣ. ಬೆಲ್ಲ ಇದು ತುಂಬ ಚೆನ್ನಾಗಿದೆ. ಯಾ ಏನಾದರೂ ಸ್ವಲ್ಪ ಕಸ ಇದ್ದರೆ ನೀವು ಬೇರೆ ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿರೋ ಬೆಲ್ಲ ಆಗಿರೋದ್ರಿಂದ ನಾನು ಡೈರೆಕ್ಟ್ ಅಕ್ಕಿ ಅದು ಅವಲಕ್ಕಿನ ಹಾಕ್ಕೊಳ್ತಿದ್ದೀನಿ. ಈಗ ಅವಲಕ್ಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಸಹ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಫ್ರೆಶ್ ಕಾಯಿ ತುರಿ ಹಾಕ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕಾಯಿ ತುರಿ ಏನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಡ್ರೈ ಫ್ರೂಟ್ಸ್ ಮತ್ತು ತುಪ್ಪನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಈಗ ಒಂದು ಟೂ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಇಟ್ಟರೆ ನೋಡಿ ನೈವೇದ್ಯ ಈ ರೀತಿ ರೆಡಿ ಆಗುತ್ತೆ. ತುಂಬಾ ಬೇಗ ಆಗುತ್ತೆ, ಹಾಗೆ ತುಂಬ ಚೆನ್ನಾಗೂ ಇರುತ್ತೆ. ಚಿಕ್ಕ ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವಾಗವಾಗ ಅವ್ರಿಗೆ ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನು ಸಿಹಿ ಅವಲಕ್ಕಿನ ಮಾಡಿಕೊಡ್ಬೋದು. ನಮ್ಮ ಚಿನ್ನುಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು. ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಟು ಇವಾಗ ದೇವ್ರಿಗೆ ಪೂಜೆ ಮಾಡ್ಕೊಳ್ತಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿನ ನಾನು ಪ್ರತಿ ವರ್ಷವೂ ಸೆಲೆಬ್ರೇಟ್ ಮಾಡ್ತೀನಿ. ನಾನು ಮದುವೆ ಆದಾಗಿನಿಂದನೂ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾ ಬಂದಿದ್ದೀನಿ. ಸಿಂಪಲಾಗೇ ಮಾಡಿದ್ರೂ ಕೃಷ್ಣನಿಗೆ ಏನು ಇಷ್ಟ ಆಗುತ್ತೆ ನೈವೇದ್ಯ ಅದನ್ನೆಲ್ಲ ರೆಡಿ ಮಾಡಿಟ್ಟು ಮಾಡ್ಕೊಳ್ತೀನಿ. ಈ ಮನೆಯಲ್ಲಿ ಫ್ಲೋರು ವೈಟ್ ಫ್ಲೋರ್ ಆಗಿರೋದ್ರಿಂದ ನಾವು ನಾನು ಕೃಷ್ಣನ ಅಜ್ಜೆ ಅದೇನೂ ಹಾಕೋದಕ್ಕಾಗಲಿಲ್ಲ. ಹಾಗೆ ಇದು ದೇವ್ರ ಮನೆ ನೀವು ನೋಡ್ತಿರ್ಬೋದು, ಅದು ತುಂಬ ಚಿಕ್ಕದಾಗಿರೋದ್ರಿಂದ ಕೃಷ್ಣನ ಹೆಜ್ಜೆ ಗುರುತನ್ನೆಲ್ಲ ನಾನು ಹಾಕಿ ಮಾಡಲಿಲ್ಲ ಈ ಸಲ, ಹಾಗೇ ಮಾಡಿದೆ.
ಚೆನ್ನಾಗಿ ಮಾಡಲಿ ಅಲ್ಲಿ ಪುಟಾಣಿ ಕೃಷ್ಣಂಗೆ ಎಲ್ಲ ದೇವರಿಗೆ ಆಯಸ್ಸು ಆರೋಗ್ಯ ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊ. ಎಲ್ಲ ಒಳ್ಳೇದು ಮಾಡಪ್ಪ ಕೃಷ್ಣ ಅಂತ ಕೇಳು. ಕೇಳ್ಕೊಂಡ? ಹ್ಞೂ, ಒಳ್ಳೇದು ಮಾಡು ಮಮ್ಮಿ ಅಂತ ಕೇಳ್ಕೊ.
ಪೂಜೆ ಮಾಡು ಅಂತ ಅಂದರೆ ಬರೀ ಒಂದು ಟೂ ಸೆಕೆಂಡ್ಸ್ಗೆ ಮುಗಿಸ್ಬಿಡ್ತಾನೆ. ಅದಕ್ಕೆ ಅಲ್ಲೇ ನಿಂತ್ಕೊಂಡು ಅವನಿಗೆ ಹೇಳ್ಕೊಡ್ತಿದ್ದೆ, ಈ ರೀತಿ ಕೇಳಿಕೊಂಡು ಈ ರೀತಿ ಮಾಡು ಚಿನ್ನು, ಎಲ್ಲ ದೇವ್ರಿಗೂ ಪೂಜೆ ಮಾಡು ಅಂತ ಹೇಳ್ಕೊಡ್ತಾ ಇದ್ದೆ ನಾನು ನಮ್ಮ ಚಿನ್ನುಗೆ. ಪೂಜೆ ಆಯಿತು. ಇವಾಗ ಬೇಗನೆ ಅಡುಗೆ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಕಡಲೆಕಾಳು ಮತ್ತು ಹೆಸರುಕಾಳು ಮೊಳಕೆ ಕಾಳು ಸಾಂಬಾರು ಮಾಡ್ತಿದ್ದೀನಿ. ಇದನ್ನೆಲ್ಲ ಈ ಸಾಂಬಾರು ನಾವು ಚಿಕನ್ ಮತ್ತು ಮಟನ್ ಮಾಡ್ತೀವಲ್ಲ ಸಾಂಬಾರು, ಸೇಮ್ ಅದೇ ರೀತಿಯೇ ಮಾಡೋದು. ಸ್ವಲ್ಪ ಕ್ವಿಕ್ಕಾಗಿ ಹೇಳ್ತೀನಿ, ಮಸಾಲೆ ರೆಡಿ ಮಾಡ್ಕೊಂಡಿರೋದು ತೋರಿಸಿಲ್ಲ ನಾನು. ಇದಕ್ಕೆ ಈ ಮಸಾಲೆಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಧನಿಯಾ ಪುಡಿ, ಖಾರಕ್ಕೆ ತಕ್ಕಂತೆ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಒಂದೆರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಇಷ್ಟ ಸಂಜು ಮತ್ತು ಚಿನ್ನುಗೆ ಈ ರೀತಿ ಮಸಾಲೆ ಕಾಳಲ್ಲಿ ತಿನ್ನೋದಕ್ಕೆ. ನಾವು ತೆಂಗಿನಕಾಯಿನ ರುಬ್ಬಿ ಹಾಕೋದಕ್ಕಿಂತ ಮುಂಚೆ ನಮ್ಮ ಮನೇಲಿ ಈ ರೀತಿ ಕಾಳನ್ನು ಮಸಾಲೆ ಕಾಳನ್ನು ತೆಗೆದುಕೊಡ್ತೀನಿ. ತುಂಬ ಸ್ಪೈಸಿ ಆಗಿರುತ್ತೆ ಅಂತ ಹೇಳಿ ಅವರು ಚಾಟ್ಸ್ ರೀತಿ ಇರುತ್ತೆ ಅಂತ ಇಷ್ಟಪಟ್ಟು ತಿಂತಾರೆ ಇಬ್ಬರೂ.
ಹೇಗಿದೆ ಸಂಜು? ಸೂಪರಾ? ಚಿನ್ನು ನೀನು ತಿನ್ಬಾ,
ನಾನು ಫುಟ್ಬಾಲ್ ಆಡ್ತಿರ್ತೀನಿ.
ಹಾಕ್ಸ್ಕೋ.
ನಾಳೆ ನನ್ಗೋದಿಲ್ಲ, ನಾನು ತಿನ್ಕೋತೀನಿ.
ಯಾಕೋ ಹಿಂಗ್ ದಾರ ಕಟ್ಟಿದ್ಯಾ?
ನಿಂಗೆ ಇದು ಮಾಡಕ್ಕೆ.
ಇಬ್ರಿಗೂ ಮಸಾಲೆ ಕಾಳು ಎತ್ಕೊಟ್ಟೆ. ಇವಾಗ ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆಪಪ್ಪನ್ನ ಹಾಕಿ ರುಬ್ಬಿ ಹಾಕ್ತಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಈ ಕಡಲೆಕಾಳು ಹೆಸ್ರುಕಾಳು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೆ, ಬೇಗನೆ ಊಟ ಮಾಡಿಕೊಂಡು ಇನ್ನು ಕೃಷ್ಣನ ಅಲಂಕಾರ ಮಾಡೋದಕ್ಕೆ ರೆಡಿ ಆಗ ರೆಡಿ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಅಡುಗೆ ಮಾಡ್ಕೊಳ್ತಿದ್ದೆ. ಈ ಸಾಂಬಾರಿಗೆ ನೀವು ಮುದ್ದೆ, ರೈಸು, ಹಾಗೆ ಚಪಾತಿ, ಪೂರಿ, ಇಡ್ಲಿ, ದೋಸೆ, ರೊಟ್ಟಿ, ಪರೋಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಥರದ್ದೊಂದು ಸಾಂಬಾರು. ಬೆಳಗ್ಗೆ ಎದ್ದು ಈ ಸಾಂಬಾರು ಮಾಡ್ಕೊಬಿಟ್ರೆ ಲಂಚ್ಗೆ ಮತ್ತು ಡಿನ್ನರ್ಗೆ ಎಲ್ಲದಕ್ಕೂ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ ಈ ಥರದ ಸಾಂಬಾರು. ಸಂಜೆಗೆ ಬೇಳೆ ಸಾಂಬಾರು ಆ ಥರದ್ದೆಲ್ಲ ಇಷ್ಟ ಆಗಲ್ಲ ಅಷ್ಟು. ಅವ್ರಿಗೆ ಈ ಥರದ ಸಾಂಬಾರುಗಳಂದರೆ ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾರೆ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಕೃಷ್ಣನ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ಫಸ್ಟ್ ಬೇಗ ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಊಟ ಮಾಡ್ಕೊಳ್ತಿದ್ದೀವಿ. ಹಾಗೆ ನನ್ನ ಮಗಂದು ಕೃಷ್ಣನ ಫೋಟೋಸ್ ಎಲ್ಲನೂ ತೆಗೆಯೋದಕ್ಕೆ ನಾನು ಈ ರೀತಿ ಸೆಟ್ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಫೋಟೋಸ್ ಎಲ್ಲನೂ ತೆಗೆಯೋದಕ್ಕೆ ಅಂತ ಹೇಳಿ. ಹೇಗೆ ಬಂದಿದೆ ಕಮೆಂಟಲ್ಲಿ ತಿಳಿಸಿ. ಮನೇಲಿರುವಂಥ ವಸ್ತುಗಳನ್ನೇ ಯೂಸ್ ಮಾಡಿ ಈ ರೀತಿ ಸೆಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಫೋಟೋಸ್ ಎಲ್ಲನೂ ತೆಗೆದ್ರೆ. ಹಾಗೆ ಮಾಡೋದಕ್ಕಿಂತ ಈ ರೀತಿ ರೆಡಿ ಮಾಡಿ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಓಕೆ, ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಬನ್ನಿ, ಈಗ ನಮ್ಮ ಮುದ್ದು ಕೃಷ್ಣನ ರೆಡಿ ಮಾಡೋಣ. ನಮ್ಮ ಮನೆಯ ಪುಟಾಣಿ ಕೃಷ್ಣ, ಬೆಣ್ಣೆ ಕೃಷ್ಣ, ಮುದ್ದು ಕೃಷ್ಣ ಎಲ್ಲ ಇವನೇನೆ. ಪ್ರತಿ ವರ್ಷವೂ ನಾನು ಇವನಿಗೆ ಕೃಷ್ಣನ ಡ್ರೆಸ್ನ ಹಾಕಿ ಖುಷಿ ಪಡ್ತೀನಿ. ಆದರೆ ಈ ಸಲ ಅವನ ಜೊತೆಗೆ ನಾನು ಕೂಡ ರೆಡಿಯಾಗಿದ್ದೀನಿ ಯಶೋದೆ ಥರ. ಏನೋ ಒಂಥರ ತಾಯ್ದಿರಿಗೆ ಖುಷಿ ಅಲ್ವಾ, ತಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಕೃಷ್ಣನ ಅಲಂಕಾರ ಮಾಡಿ ತಾವು ಎತ್ತಿ ಮುದ್ದಾಡಬೇಕು ಅಂತ. ಪ್ರತಿಯೊಬ್ಬ ತಾಯಿನೂ ತನ್ನ ಮಗುಗೆ ಒಂದು ಸಲನಾದರೂ ಕೃಷ್ಣನ ಅಲಂಕಾರ ಮಾಡಿ ಎತ್ತಿ ಮುದ್ದಾಡ್ತಾರೆ. ಸೊ ನಾನು ಕೂಡ ನನ್ನ ಮಗನಿಗೆ ಅವಾಗವಾಗ ಕೃಷ್ಣನ ಅಲಂಕಾರ ಮಾಡ್ತಾನೇ ಇರ್ತೀನಿ. ಪ್ರತಿ ವರ್ಷವೂ ಮಾಡ್ತಿದ್ದೆ, ಲಾಸ್ಟ್ ಇಯರ್ ಮಾಡೋದಕ್ಕಾಗಿರಲಿಲ್ಲ. ನನಗೆ ನನ್ನ ಮಗನಿಗೆ ಈ ರೀತಿ ಎಲ್ಲ ಅಲಂಕಾರ ಮಾಡಿ ಮುದ್ದು ಮಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಚಿನ್ನು ಕೂಡ, ಅಮ್ಮ ನೆಕ್ಸ್ಟ್ ಇಯರಿಂದ ನಾನು ಮಾಡಿಸ್ಕೊಳ್ಳಲ್ಲ, ನೆಕ್ಸ್ಟ್ ಇಯರ್ ನಾನು ತುಂಬ ದೊಡ್ಡವನಾಗಿರ್ತೀನಿ, ಅದಕ್ಕೆ ಮಾಡಿಸ್ಕೊಳ್ಳಲ್ಲ ಆಯಿತಾ ಅಂತ ಹೇಳ್ತಿದ್ದ. ಹ್ಞೂ ಆಯಿತು, next year next next year ನೋಡ್ಕೊಳ್ಳೋಣ, ಇವಾಗ ಮಾಡಿಸ್ಕೊಪ್ಪ ಅಂತ ಹೇಳಿ ಮಾಡ್ತಿದ್ದೆ. ಅವನಿಗೆ ಒಂದೊಂದು ಸಲ ತುಂಬ ಇಷ್ಟಪಟ್ಟು ಮಾಡಿಸ್ಕೊಳ್ತಾನೆ, ಒಂದೊಂದು ಸಲ ಸ್ವಲ್ಪ ಬೇಜಾರು ಮಾಡ್ತಾನೆ, ಅಮ್ಮ ಸಾಕು ಅಂತ ಹೇಳಿ. ಅದಕ್ಕೆ ಅವನಿಗೆ ಹೊಟ್ಟೆ ತುಂಬ ಊಟ ತಿನ್ನಿಸ್ಕೊಂಡು ಕೂರಿಸ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಒಂದೆರಡು ಫೋಟೋ ತೆಗಿತಿದ್ದಂಗೆ ಆಗಲೇ ಸ್ಟಾರ್ಟ್ ಮಾಡಿಬಿಡ್ತಾನೆ, ಅಮ್ಮ ಹೊಟ್ಟೆ ಹಸ್ವಾಗ್ತಿದೆ, ನಾನು ಬಿಚ್ಚಾಕ್ಬಿಡ್ತೀನಿ ಬಟ್ಟೆ ಎಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನಂಗೆ ತುಂಬ ಬ್ಲ್ಯಾಕ್ಮೇಲ್ ಮಾಡ್ತಾನೆ ಅವನು. ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ ನೋಡಿ, ಇವಾಗ ಬಿಚ್ಚಾಕ್ಬಿಡ್ತೀನಿ ಅಂತ. ಅದಕ್ಕೆ ಅವನಿಗೆ ಹೊಟ್ಟೆ ತುಂಬ ಊಟ ತಿನ್ನಿಸ್ಕೊಂಡು ರೆಡಿ ಮಾಡ್ತಿದ್ದೀನಿ. ಲಾಸ್ಟ್ ಟೈಮು ಕೂಡ ತುಂಬ ಸಲ ನಾನು ಕೃಷ್ಣನ ಅಲಂಕಾರ ಮಾಡೋದನ್ನ ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ ತುಂಬ ಡೀಟೇಲಾಗಿ. ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ, ಏನೇನು ಏನೆಲ್ಲ ತಗೊಳ್ತೀನಿ ರೆಡಿ ಮಾಡೋದಕ್ಕೆ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವಾಗ ಕಂಪ್ಲೀಟಾಗಿ ರೆಡಿ ಆಯಿತು.
ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದಾನೆ ನಮ್ಮ ಮುದ್ದು ಕೃಷ್ಣ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ, ತುಂಬಾ ಖುಷಿ ಆಗ್ತಿತ್ತು ನನಗಂತೂ ಅವನ ಜೊತೆ ಆ ರೀತಿ ಎಲ್ಲ ಎತ್ತಿ ಮುದ್ದಾಡಿದ್ದೆಲ್ಲ ತುಂಬಾ ಇಷ್ಟ ಆಯಿತು. ಹೇಗೆ ಕಾಣಿಸ್ತಿದ್ದಾನೆ ನಮ್ಮ ಮುದ್ದು ಕೃಷ್ಣ ಹೇಳಿ. ಓಕೆ. ಜಗದೋದ್ಧಾರನ ಆಡಿಸಿದಳಿ ಶೋಧ, ಜಗದೋದ್ಧಾರನ ಆಡಿಸಿದಳಿ ಶೋಧ, ಜಗದೋದ್ಧಾರನ ಮಗನೆಂದು ತಿಳಿಯುತ್ತ, ಜಗದೋದ್ಧಾರನ ಮಗನೆಂದು ತಿಳಿಯುತ್ತ ಆಡಿಸಿದಳಿ ಶೋಧ. ಸುಗುಣ ಅಂತರಂಗನ ಆಡಿಸಿದಳಿ ಶೋಧ, ಸುಗುಣಾಂತರಂಗನ ಆಡಿಸಿದಳೆ ಶೋಧ ಜಗದೋದ್ಧಾರನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಮನೆಯ ಕ್ರಿಷ್ಣ ಜನ್ಮಾಷ್ಟಮಿ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye, thank you for watching.